ಕಡಿಮೆ ಬಡ್ಜೆಟ್. ಇದಕ್ಕೆ ಇಂಡಿಯಾದಲ್ಲಿ ಒಂದು ಒಳ್ಳೆ ಫ್ಯಾನ್ ಬೇಸ್ ಇದೆ. ಕಿತ್ಕೊಂಡು ಹೋಗೋ ತರ ನಮಗೆ ಗಾಳಿ ಅಂತ ಅನ್ನೋದು ಬರ್ತಾ ಇದೆ. ಒಂದು AC cool ನ ಫೀಲ್ ಮಾಡ್ಬೇಕಾದ್ರೆ ಈ ಕೂಲರ್ ನ ಹಾಕೋಬಹುದು. 12 ಲೀಟರ್ ನ ವಾಟರ್ ಕೆಪಾಸಿಟಿಯಿಂದ ಹಿಡಿದು 220 ಲೀಟರ್ ಕೆಪಾಸಿಟಿ 3,000 ರೂಪಾಯಿಂದ ಕೂಲರ್ ನ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ನಿಯರ್ ಬೈ ನಮಗೆ 22,000 ರೂಪಾಯಿ ಕೂಲರ್ಗಳು ಸಿಗ್ತವೆ. 3,000 ರೂಪಾಯಿಂದ ಕೂಲರ್ ನೋಡ್ಕೋಬಹುದು. 12 ಲೀಟರ್ ನ ವಾಟರ್ ಕೆಪಾಸಿಟಿ ಬರುತ್ತೆ. ಒಂದು ಸೈಡ್ ನ ಹನಿಕಾಮ್ ಬರುತ್ತೆ. ಒಂದು ಒಳ್ಳೆ ರೇಂಜ್ ನ ಕೂಲಿಂಗ್ ಬರುತ್ತೆ. ಇದಕ್ಕೆ ಇಂಡಿಯಾದಲ್ಲಿ ಒಂದು ಒಳ್ಳೆ ಫ್ಯಾನ್ ಬೇಸ್ ಇದೆ. ಈ ರೇಂಜ್ ಅಲ್ಲಿ ಗಾಳಿ ಬರುತ್ತೆ 10 ಅಡಿವರೆಗೂ. ಇದು ಕೂಲರ್ ನ ಕೆಪಾಸಿಟಿ 22 ಲೀಟರ್ ನ ವಾಟರ್ ಕೆಪಾಸಿಟಿ ಇರುತ್ತೆ. ವೀಲ್ಸ್ ಕೂಡ ಬರ್ತವೆ. ಮೂರು ಸೆಟ್ಟಿಂಗ್ ನ ಕಂಟ್ರೋಲಿಂಗ್ ಇರುತ್ತೆ. ಫ್ಯಾನ್ ಕಂಟ್ರೋಲರ್, ನೀರ್ನ ಪಂಪ್ ಮಾಡಕ್ಕೆ ಪಂಪ್ ಮಿಷನ್ ಒಂದಿರುತ್ತೆ. ಸ್ವಿಂಗ್ ಆಪ್ಷನ್ ಇರುತ್ತೆ. ಅಂದ್ರೆ ನಿಮ್ಗೆ ಒಂದು 20 ಬೈ 20 ರೂಮ್ ಇದ್ರು ಕೂಡ ಕಂಪ್ಲೀಟ್ಲಿ ಈ ತರ ಕ್ಲೋಸ್ ಮಾಡಿ ನಿಮ್ಗೆ ಗಾಳಿಯನ್ನು ಕೊಡುತ್ತೆ. ಒಂದು ಇದೊಂದೇ ಕಿತ್ಕೊಂಡು ಹೋಗೋ ತರ ನಮಗೆ ಗಾಳಿ ಅಂತ ಅನ್ನೋದು ಬರ್ತಾ ಇದೆ. ಒಳ್ಳೆ ರೇಂಜ್ ನ ಗಾಳಿ ಬರುತ್ತೆ. 30 ಲೀಟರ್ ವಾಟರ್ ಕೆಪಾಸಿಟಿ. ಇದರ ಬೆಲೆ ಬಂದು 5,000 ರೂಪಾಯಿ ಬೀಳುತ್ತೆ. ಒಂದು AC cool ನ ಫಿಲ್ ಮಾಡ್ಬೇಕಾದ್ರೆ ಈ ಕೂಲರ್ ನ ಹಾಕೋಬಹುದು. ಇದರ ಬೆಲೆ ಬಂದು 6,800 ರೂಪಾಯಿ ಪ್ರೈಸ್ ಬೀಳುತ್ತೆ. ನಮಗೆ ಇದು ಮ್ಯಾಟ್ರಿಕ್ಸ್ ಅಂತ ಹೇಳಿ 40ರಿಂದ 40 ಹಾಲ್ ಸೈಜ್ ಇರ್ತವೆ. ಅಂತವ್ರಿಗೆ ಎಲ್ಲ ತುಂಬಾ ಚೆನ್ನಾಗಿ ಯೂಸ್ ಆಗಂತದ್ದು. ನಿಮಗೆ ಕಂಪ್ಲೀಟ್ಲಿ ಚೈಲ್ಡ್ ಸೇಫ್ಟಿ ಸಮೇತ ಬರುತ್ತೆ. 25 by 25 by room completely cool ಮಾಡ್ಕೊಡುತ್ತೆ sir ನಮಗೆ ಕೂಲರ್. 30 ಲೀಟರ್ ವಾಟರ್ ಕೆಪಾಸಿಟಿ ಬರುತ್ತೆ. ಹೈ ರೇಂಜ್ ನ ಕೂಲಿಂಗ್ ಕೊಡುವಂತದ್ದು. ತ್ರೀ ಸೈಡ್ ಹನಿಕಾಮ್ ಬರುತ್ತೆ. ಚೈಲ್ಡ್ ಸೇಫ್ಟಿ ಬರುತ್ತೆ. ನೋಡಬಹುದು. ಇದರಲ್ಲಿ ಐಸ್ ಚಾಂಬರ್ ಕೂಡ ಇರುತ್ತೆ. ಹೋಗ್ತಾ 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 ನಾವು ಎಷ್ಟೇ ದೂರ ಹೋದ್ರು ಕೂಡ ಒಂದು 20 ಅಡಿವರೆಗೂ ಕೂಡ ಆರಾಮಾಗಿ ಒಂದು ಒಳ್ಳೆ ಗಾಳಿಯನ್ನು ಕೊಡುತ್ತಿದ್ದು. 5,500 ರೂಪಾಯಿ ಬೀಳುತ್ತೆ. ನಂಬರ್ 1 ಕೂಲ್ ತಗೋಬಹುದು. ಹನಿಕಾಮ್ಗಳು ಕೂಡ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಆಗಿರುತ್ತೆ. ನಾಯ್ಸ್ಲೆಸ್. ಒಂದು ಸೀಲಿಂಗ್ ಫ್ಯಾನ್ ಏನಾದ್ರೆ ಕರೆಂಟ್ ಅಂತ ತಗೊಳುತ್ತೋ, ಸೇಮ್ ಅದೇ ಕರೆಂಟ್ ಕನ್ಸಂಪ್ಷನ್ ಅಲ್ಲಿ ನಾವು ಎಲ್ಲಾ ಕೂಲರ್ಸ್ ಗಳನ್ನ ಯೂಸ್ ಮಾಡ್ಕೋಬಹುದು. ತಂಪಾದ ಗಾಳಿಯನ್ನು ಕೊಡ್ತಾ ಇದೆ ಇದು. ನನ್ನ ಹೈಟ್ ಇದೆ ಇದು ಕರೆಕ್ಟ್ ಆಗಿ 6 ಅಡಿವರೆಗೂ ಹೈಟ್ ಬರುತ್ತೆ ಇದು. 220 ಲೀಟರ್ನ ವಾಟರ್ ಕೆಪಾಸಿಟಿ ಬರುತ್ತೆ. ನೀವು ಎಷ್ಟೇ ದೂರ ಹೋದ್ರೂ ಕೂಡ ಒಂದು 40ರಿಂದ 50 ಅಡಿ ಒಂದು ಒಳ್ಳೆ ಟೆಂಟ್ ಕೂಲರ್ ಅಂತ ಹೇಳ್ಬೋದು. Top quality, heavy gauged. 30 to 40% discount ಅಲ್ಲಿ ನಾವು ನಿಮ್ಗೆ ಕೇವಲ ಒಂದು 24,000 ರೂಪಾಯಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ ಇದನ್ನ. ಸರ್ ನಮಸ್ಕಾರ, ನನ್ನ ಹೆಸರು ರಂಜಿತ್ ಅಂತ. ನಾವು ಕರ್ನಾಟಕದಲ್ಲಿ ಕೂಲರ್ನ ಮ್ಯಾನುಫ್ಯಾಕ್ಚರರ್ ಮತ್ತು ಹೋಲ್ಸೇಲರ್ ಆಗಿದ್ದೇವೆ. ನೀವು ನಮ್ಮ ಕಂಪ್ನಿಯಲ್ಲಿ ನೋಡಿಕೊಂಡ್ರೆ ಒಂದು 20 ಥರದ ಆಪ್ಷನ್ ಇದೆ ಸರ್ ಕೂಲರ್ಸಲ್ಲಿ. ಅಂದರೆ ಮನೆಯಲ್ಲಿ ಒಂದು ಇಬ್ಬರು ಜನ ಇದ್ದಾರೆ, ಇಲ್ಲ ಬ್ಯಾಚುಲರ್ಸ್ ಇದ್ದಾರೆ, ಅವ್ರಿಗಾಗಂತೂ ಸಿಗುತ್ತೆ. ಮತ್ತು ದೊಡ್ಡ ಕಮರ್ಷಿಯಲ್ ಪ್ಲೇಸ್ ಅಂದರೆ ನಮಗೆ ಬಂದು ಟೋಟಲ್ ಕಲ್ಯಾಣ ಮಂಟಪ ಆಗ್ಬೋದು, ಇಂಥ ಎಲ್ಲ ಯೂಸ್ ಮಾಡಲಿಕ್ಕೆ ಆ ಪ್ಲೇಸಸ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಅಂದರೆ ನಿಮಗೆ ಒಂದು 12 ಲೀಟರ್ನ ವಾಟರ್ ಕೆಪಾಸಿಟಿಯಿಂದ ಹಿಡಿದು 220 ಲೀಟರ್ ಕೆಪಾಸಿಟಿವರೆಗೂ ಕೂಡ ಎಲ್ಲ ಥರದ ಕೂಲರ್ಗಳು ಸಿಗ್ತವೆ. ನಾನು ನಿಮಗೆ ಒಂದೊಂದು ಡೆಮೋ ಮುಖಾಂತರ ತೋರಿಸ್ಕೊಡ್ತೇನೆ. ಇದರ ಬಗ್ಗೆ ಪ್ರೈಸ್ ವಿಚಾರಕ್ಕೆ ಬಂದಾಗ ನಮ್ಮ ಹತ್ರ 3,000 ರೂಪಾಯಿಂದ ಕೂಲರ್ನ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ನಿಯರ್ ಬೈ ನಮಗೆ 22,000 ರೂಪಾಯಿವರೆಗೂ ಕೂಲರ್ಗಳು ಸಿಗ್ತವೆ. 22,000 ರೂಪಾಯಿ ಕೂಲರ್ ಯಾವುದಪ್ಪ ಅಂದರೆ ಟೋಟಲಿ ಕಮರ್ಷಿಯಲ್ಲು. ಹೈಟ್ ಬಂದು ನಮಗೆ 5.5 ಅಡಿ ಬರುತ್ತೆ. ಅದನ್ನ ನಿಮಗೆ ಡೆಮೋದಲ್ಲಿ ಕೂಡ ತೋರಿಸ್ಕೊಡ್ತೇನೆ, ಬನ್ನಿ ಸರ್. ಸರ್, ಇದು ಬೇಸಿಕ್ ಮಾಡಲು ಸಿಂಗಲ್ಗಳಿಗೆ ಯೂಸ್ ಆಗಂತದ್ದು. ಅಂದರೆ ಒಬ್ಬರು ಇರ್ತಾರೆ ಮನೆಯಲ್ಲಿ, ಎಲ್ಲೋ ಆಫೀಸಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ, ಅಂಗಡಿಗಳಲ್ಲಿ ಒಬ್ಬರೇ ಕೂತ್ಕೊಂಡಿರ್ತಾರೆ. ಅಂಥವ್ರಿಗೆ ಒಂದು ಒಳ್ಳೆ ತಂಪಾದ ಗಾಳಿ ಬೇಕಂದ್ರೆ ನಮ್ಮ ಈ 3,000 ರೂಪಾಯಿನ ಕೂಲರ್ನ ಯೂಸ್ ಮಾಡ್ಕೋಬೋದು. ಒಂದು ಒಳ್ಳೆ ಒಳ್ಳೆ ಬೆಸ್ಟ್ ಕೂಲಿಂಗ್ ಅಂತ ತಗೋಬೋದು ಸರ್. ಇದು ನಮಗೇನಂದರೆ ಸಿಂಪಲ್ ಆಗಿ ಒಬ್ಬರಿರೋಂಥವ್ರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಅದು ಬಿಟ್ಟು ನಮಗೆ ಒಂದು 10 ಬೈ 10 ರೂಮ್ ಇರುತ್ತೆ. 10 ಬೈ 10 ರೂಮನ್ನು ಕೂಲ್ ಮಾಡಬೇಕಾದ್ರೆ ನಮ್ಮ ಸೆಕೆಂಡ್ ಮಾಡಲ್ ಸರ್ ಇದು ಬಂದು, ಇದು G20 ಅಂತ ಹೇಳಿ, G20ಯಲ್ಲಿ ಪೋರ್ಟಬಲ್ಲು. ಇದರ ಪ್ರೈಸ್ ಬಂದು 3,500 ರೂಪಾಯಿ ಇರುತ್ತೆ.
ಇದೇನಂದರೆ ನಮಗೆ 10 ಬೈ 10 ರೂಮನ್ನು ಕಂಪ್ಲೀಟ್ಲಿ ಕೂಲ್ ಮಾಡುತ್ತೆ. ಮತ್ತು ಅದಾದ ನಂತರ ನೆಕ್ಸ್ಟ್ ಮಾಡಲ್ ಬರುತ್ತೆ, 4600 ರೂಪಾಯಿನ ರೇಟಲ್ಲಿ ಬರುತ್ತೆ ಸರ್. ಇದು ನಮಗೆ 22 ಲೀಟರ್ನ ವಾಟರ್ ಕೆಪಾಸಿಟಿ ಬರುತ್ತೆ. ಇದು ನಮಗೇನಂದರೆ ನಮಗೆ ಇದರಲ್ಲಿ ಒಂದು 20 ಬೈ 20 ರೂಮು ಕಂಪ್ಲೀಟ್ಲಿ ಕೂಲ್ ಮಾಡಿಕೊಡುತ್ತೆ ಇದು. ಅದು ಬಿಟ್ಟು ನೆಕ್ಸ್ಟ್ ಮಾಡಲ್ ಬರುತ್ತೆ ಸರ್, ನಮಗೆ ಇದು ಬಂದು 4500 ರೂಪಾಯಿ ರೇಟ್ ಬೀಳುತ್ತೆ. ಇದ್ರ ಬಂದು ಸ್ಮಾರ್ಟಿ ಅಂತ ಹೇಳಿ ಹೆಸರು. ಇದೇನಂದರೆ ಇದು 22 ಲೀಟರ್ ವಾಟರ್ ಕೆಪಾಸಿಟಿ ಬರುತ್ತೆ. ಪ್ಲಸ್ ನಿಮ್ಗೆ ಏನಂದರೆ ಇದು ನಾವು ಇವುಗಳಲ್ಲಾದರೆ ಬ್ಲೋವರ್ ಫ್ಯಾನ್ಗಳನ್ನು ಯೂಸ್ ಮಾಡಿರ್ತೇವೆ, ಇದರಲ್ಲಿ ನಾರ್ಮಲ್ BLDC ಫ್ಯಾನ್ಗಳನ್ನು ಯೂಸ್ ಮಾಡಿರ್ತೇವೆ. ಆದ ಕಾರಣ ನಿಮ್ಗೆ ಇದರಲ್ಲಿ ಕೂಡ ತಂಪಾದ ಗಾಳಿ ಬರುತ್ತೆ. ಬಟ್ ಪ್ರೈಸ್ ವೇರಿಯೇಷನ್ಸಲ್ಲಿ ಎರಡು ಒಂದೇ ಪ್ರೈಸಲ್ಲಿ ಸಿಗುತ್ತೆ. ಅದು ಬಿಟ್ಟು ನೆಕ್ಸ್ಟ್ ಮಾಡಲ್ ಸರ್, ನಮ್ಮ ಹತ್ರ ನೆಕ್ಸ್ಟ್ ಮಾಡಲ್ ಬಂದರೆ ನೋಡ್ಬೋದು ನೀವು, ಈ ಮಾಡಲ್ ಬರುತ್ತೆ. ಇದು ಬಂದು ನಮಗೆ 30 ಲೀಟರ್ನ ವಾಟರ್ ಕೆಪಾಸಿಟಿ, ಇದರ ಬೆಲೆ ಬಂದು 5000 ರೂಪಾಯಿ ಬೀಳುತ್ತೆ. ಅದು ಬಿಟ್ಟು ನೆಕ್ಸ್ಟ್ ಮಾಡಲ್ ಬಂದು ಇದು ನಮಗೆ ಒಂದು ಒಳ್ಳೆ ಚಿಲ್ ಕೂಲ್, ಒಂದು AC ಕೂಲ್ನ ಫೀಲ್ ಮಾಡ್ಬೇಕಾದ್ರೆ ಈ ಕೂಲರ್ನ ಹಾಕೋಬೋದು. ಇದರ ಬೆಲೆ ಬಂದು 6800 ರೂಪಾಯಿ ಪ್ರೈಸ್ ಬೀಳುತ್ತೆ. ಅದರ ನಂತರ ಬಂದು ನಮಗೆ ಇದು ಮ್ಯಾಟ್ರಿಕ್ಸ್ ಅಂತ ಹೇಳಿ ಈ ಕೂಲರ್ ಬಂದು ಏನಪ್ಪ ಅಂದರೆ ಇವೆಲ್ಲ ಕೂಡ ಒಂದು 40ರಿಂದ 40 ಹಾಲ್ ಸೈಜ್ ಇರ್ತವೆ, ಅಂಥವ್ರಿಗೆ ಎಲ್ಲ ತುಂಬ ಚೆನ್ನಾಗಿ ಯೂಸ್ ಆಗೋಂಥದ್ದು. ನಿಮಗೆ ಕಂಪ್ಲೀಟ್ಲಿ ಚೈಲ್ಡ್ ಸೇಫ್ಟಿ ಸಮೇತ ಬರುತ್ತೆ, ಒಂದು ಒಳ್ಳೆ ಕೂಲನ್ನು ಕೊಡುತ್ತೆ. ಅದರ ನಂತರ ನಮಗೆ ಬಂದು ನೋಡ್ಕೋಬೋದು, ಇದು ಬಂದು 8500 ರೂಪಾಯಿ ರೇಟ್ ಬೀಳುತ್ತೆ. ಇದು ರಾಮ್ಕೂಲ್ ಅಂತ ಹೇಳಿ ಸುತ್ತಿಗೆಯಲ್ಲಿ ಹೊಡೆದ್ರು ಕೂಡ ಹೊಡೆದೋಗಲ್ಲ, ಆ ಕೆಪಾಸಿಟಿಯಲ್ಲಿ ಇರುತ್ತೆ. ಇದು ಕೂಡ 120 ಲೀಟರ್ನ ವಾಟರ್ ಕೆಪಾಸಿಟಿಯಿಂದ ಬರುತ್ತೆ ಸರ್. ಅದು ಬಿಟ್ಟು ನಮಗೆ ನೆಕ್ಸ್ಟ್ ಮಾಡಲ್ ಬರುತ್ತೆ, ನೀವು ನೋಡ್ಬೋದು ಕಂಪ್ಲೀಟ್ಲಿ ಇದು ಬಂದು ಟೆಂಟ್ ಕೂಲರ್ ಅಂತ ಹೇಳಿ. ಇದು ನನಗೆ 5 ಅಡಿ 8 ಇಂಚಿನ ಹೈಟ್ ಬರುತ್ತೆ, 220 ಲೀಟರ್ನ ವಾಟರ್ ಕೆಪಾಸಿಟಿ ಬರುತ್ತೆ. ನೋಡ್ಬೋದು ನೀವು ಎಷ್ಟು ಬಿಡ್ತಿದೆ ಅಂತ ಹೇಳಿ. ಫಂಕ್ಷನ್ ಹಾಲ್ಗಳಿಗೆ ಔಟ್ಸೈಡಲ್ಲಿ ಎಲ್ಲಿ ಯೂಸ್ ಮಾಡಬೇಕಾದ್ರೂ ಕೂಡ ಆರಾಮಾಗಿ ಇದನ್ನ ಯೂಸ್ ಮಾಡ್ಕೋಬೋದು. ಕೇವಲ ಇದರ ಪ್ರೈಸ್ ಬಂದು 22,000 ರೂಪಾಯಿ ಮಾತ್ರ. ನೀವು ಅದೇ ಇದನ್ನು ಕೂಲರ್ನ ನೀವು ಬೇರೆ ಎಲ್ಲಾದರೂ ತಗೋಬೇಕು ಅಂದರೂ ಕೂಡ 32ರಿಂದ 35,000 ರೂಪಾಯಿವರೆಗೂ ಆಗುತ್ತೆ. ಜಾಸ್ತಿ ಜನ ಟೆಂಟ್ ಕೂಲರ್ಸ್ ಬೇಕಂತ ಹೇಳಿ ಕಾಲ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಅಂತ ಹೇಳಿ ಒಂದು ತಂದಿರೋಂಥ ಕೂಲರ್ಸ್ ಅವು ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇಲ್ಲೊಂದಿದೆ, ಅಲ್ಲಿ ಒಂದಿದೆ, ನೋಡ್ಬೋದು ನೀವು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸರ್. ಸರ್ ಇದು ಬಂದು ನೆಕ್ಸ್ಟ್ ಮಾಡಲ್, ಇದೇನಾದರೂ ಟೇಬಲ್ ಫ್ಯಾನ್ ಥರ ನಮ್ಗೆ ಇದು ಪೆಡಸ್ಟಲ್ ಫ್ಯಾನ್ ಅಂತ ಕೂಡ ಅಂತೇವೆ ನಾವು ಇದನ್ನು. ನೀವು ನೋಡ್ಕೋಬೋದು, ಇದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಹೈಟನ್ನು ಈ ಥರ. ಇದು ನಮಗೆ ಏನಂದರೆ ಮನೆಗಳಲ್ಲಿ ಯೂಸ್ ಮಾಡಲಿಕ್ಕೆ, ಎಲ್ಲಾದರೂ ಟೇಬಲ್ ಮೇಲೆ ಕುತ್ಕೊಂಡಿದ್ದಾಗ ಯೂಸ್ ಮಾಡಲಿಕ್ಕೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಯೂಸ್ ಮಾಡುತ್ತೆ. ಇದೇನಪ್ಪ ಇನ್ನು ಸ್ಪೆಷಲ್ ಏನಪ್ಪ ಇದರಲ್ಲಿ ಅಂದರೆ completely top to bottom total ಎಲ್ಲ ಮೆಟಲ್ ಬಾಡಿ ಇರುತ್ತೆ ನಿಮಗಿದು. ಮೆಟಲ್ ಯಾಕೆ ಪ್ರೊವೈಡ್ ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ಲೈಫ್ ಚೆನ್ನಾಗಿರಲಿ ಅಂತ. ನೀವು ಮಾರ್ಕೆಟಲ್ಲಿ ಜಾಸ್ತಿ ಪ್ಲೇಸಸಲ್ಲಿ ನೋಡ್ಕೋಬೋದು, ಟೋಟಲಿ ನಮ್ಗೆ ಏನು ಬರುತ್ತಪ್ಪ ಅಂದ್ರಲ್ಲಿ ಟೋಟಲಿ ಪ್ಲಾಸ್ಟಿಕ್ ಬರುತ್ತೆ. ನಾವೇನೇ ನಿಮ್ಗೆ ಕಂಪ್ಲೀಟ್ಲಿ ಮೆಟಲ್ ಕೊಡ್ತಾ ಇದ್ದೀವಿ. ಕರೆಂಟ್ ಸರ್ಕ್ಯೂಟ್ಸ್ ಏನಾದರೆ ಹೋಗುತ್ತೋ ಅಲ್ಲಿ ಹೈ ಸೇಫ್ಟಿ ತಗೊಂಡು ಅಲ್ಲಿ ಮಾತ್ರ ಪ್ಲಾಸ್ಟಿಕ್ ಮೋಲ್ಡಿಂಗನ್ನು ಕೊಟ್ಟಿದ್ದೇವೆ. ಅಲ್ಲಿ ಪ್ಲಾಸ್ಟಿಕ್ ಮೋಲ್ಡಿಂಗ್ ಕೊಡ್ಲಿಕ್ಕೆ ಕಾರಣ ಏನಂದರೆ ಅಕಸ್ಮಾತ್ ಕೂಡ ಕರೆಂಟ್ ಲೀಕ್ ಆಗಬಾರ್ದು ಅಂತ ಹೇಳಿ. ಇದು ಇಂಡಿಯಾದಲ್ಲಿ ಒಂದು ಫಾಸ್ಟ್ ಮೂವಿಂಗ್ ಟೇಬಲ್ ಫ್ಯಾನ್ಸ್ ಅಂತ ಹೇಳ್ಬೋದು. ಒಂದು ಕಡಿಮೆ ಬಡ್ಜೆಟಲ್ಲಿ ಸರ್ ನಮ್ಮ ಹತ್ರ ಬಂದು 2000 ರೂಪಾಯಿಂದ ಟೇಬಲ್ ಫ್ಯಾನ್ ಇದೆ, 2100 ರೂಪಾಯಿಂದ ಟೇಬಲ್ ಫ್ಯಾನ್ ಇದೆ, 3100 ರೂಪಾಯಿಂದ ಟೇಬಲ್ ಫ್ಯಾನ್ ಇದೆ. ನೀವು ನಮಗೆ ಕಾಲ್ ಮಾಡಿದರೆ ನಮಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕೂಡ ಕಳಿಸ್ಕೊಡ್ತೇವೆ. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. 4ರಿಂದ 5 ವರ್ಷ ಆರಾಮಾಗಿ ಕಣ್ಮುಚ್ಕೊಂಡು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಸರ್. ಸರ್ ಇದು ಬಂದು 3000 ರೂಪಾಯಿಂದ ಕೂಲರು ನೋಡ್ಕೋಬೋದು. 12 ಲೀಟರ್ನ ವಾಟರ್ ಕೆಪಾಸಿಟಿ ಬರುತ್ತೆ, ಒಂದು ಸೈಡ್ನ ಹನಿಕಮ್ ಬರುತ್ತೆ. ನಿಮ್ಗೆ ಏನಪ್ಪ ಅಂದರೆ ಇದರಲ್ಲಿ ಕೂಲಿಂಗ್ ಬರುತ್ತೆ ಸರ್. ಇದು ಒಂದು ಒಳ್ಳೆ ರೇಂಜಿನ ಕೂಲಿಂಗ್ ಬರುತ್ತೆ. ಇದಕ್ಕೆ ಇಂಡಿಯಾದಲ್ಲಿ ಒಂದು ಒಳ್ಳೆ ಫ್ಯಾನ್ ಬೇಸೇ ಇದೆ. ಏಕೆಂದರೆ ಒಂದು ಕಡಿಮೆ ಬಡ್ಜೆಟು ಪ್ಲಸ್ ಒಂದು ಟಾಪ್ ಕೂಲಿಂಗ್ ಬೇಕಂದರೆ ನೀವು ಕಂಪಲ್ಸರಿ ಇದನ್ನು ಯೂಸ್ ಮಾಡ್ಕೋಬೋದು. ನೀವು ನೋಡ್ಬೋದು ಸರ್, ಇದರಲ್ಲಿ 3 ಸೆಟ್ಟಿಂಗ್ನ ಆಪ್ಷನ್ ಬರುತ್ತೆ. 12 ಲೀಟರ್ನ ವಾಟರ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ ಇದು. ನಾನು ನಿಮ್ಗೆ ಒಂದ್ಸಲ ಗಾಳಿಯ ಫೋರ್ಸನ್ನು ಕೂಡ ತೋರಿಸ್ಕೊಡ್ತೀನಿ ಯಾವ ರೇಂಜಲ್ಲಿ ಬರುತ್ತೆ ಅಂತ ಹೇಳಿ.
ನೋಡಿ, ಈ ರೇಂಜಲ್ಲಿ ಗಾಳಿ ಬರುತ್ತೆ, ನೀವು ನೋಡ್ಬೋದು ಸರ್. ಇವೇನು ಏನು ಅಂದರೆ ನಿಮಗೆ ಇವೆಲ್ಲ ಕಂಪ್ಲೀಟ್ಲಿ ಬ್ಲೋವರ್ ಫ್ಯಾನ್ ಯೂಸ್ ಮಾಡಿರ್ತೇವೆ, ಆದ ಕಾರಣ ನಿಮಗೆ ಈ ರೇಂಜಿನ ಗಾಳಿ ಬರುತ್ತೆ, ನೋಡ್ಕೋಬೋದು ನೀವು. ಈಗ ನಾನು ಸ್ವಿಂಗನ್ನು ಆನ್ ಮಾಡಿದ್ದೀನಿ, ಸ್ವಿಂಗ್ ಆನ್ ಮಾಡ್ಕೊಂಡೇ ತೋರಿಸ್ತಾ ಇದ್ದೀನಿ ಸರ್. ನಾನು ನೋಡ್ಬೋದು ಕೂಲರಿಂದ ಒಂದು 10 ಅಡಿ ದೂರದಲ್ಲಿದ್ದೇನೆ. ಈಗ ನೀವು ನೋಡಿ ಯಾವ ಥರ ಗಾಳಿ ಬರುತ್ತೆ ಅಂತ ಹೇಳಿ ಒಂದು ಒಳ್ಳೆ ಫೀಲ್ನ ತಗೋಬೋದು. ಬಟ್ ಒಬ್ರಿಗೆ ಆಗಂಥದ್ದು, ಒಬ್ರಿಗೆ ಆದರೂ ಕೂಡ ಒಂದು ಒಳ್ಳೆ ನಂಬರ್ 1 ಕೂಲಿಂಗನ್ನು ತಗೋಬೋದು ಸರ್. ಇದರಲ್ಲಿ ಈ ರೇಂಜಲ್ಲಿ ಗಾಳಿ ಬರುತ್ತೆ 10 ಅಡಿವರೆಗೂ. ಮತ್ತು ನಮ್ಗೆ ಇನ್ನೊಂದೇನಪ್ಪ ಅಂದರೆ ಇದರ ಪ್ರೈಸು 3,000 ರೂಪಾಯಿ ಮಾತ್ರ. ಅದೇ ನೀವು ಅಮೆಜಾನ್ನಲ್ಲಿ ಎಲ್ಲಾದರೂ ಆರ್ಡರ್ ಮಾಡಿ ತಗೋಬೇಕು ಅಂದರೆ ನಮ್ಮ ವೆಬ್ಸೈಟಲ್ಲಾಗಲಿ 5,500 ರೂಪಾಯಿ ಬೀಳುತ್ತೆ. ನೀವು ಖುದ್ದಾಗಿ ನಮ್ಗೆ ಕಾಲ್ ಮಾಡಿ ತಗೋಬೇಕು. 3,000 ರೂಪಾಯಿಗೆ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಒಂದು ಒಳ್ಳೆ ಏರ್ ಫ್ಲೋ ಅಂತ ತಗೋಬೋದು, ಅದ್ರ ಜೊತೆ ಒಂದು ಒಳ್ಳೆ ಕೂಲ್ ಅಂತ ತಗೋಬೋದು ಸರ್. ಇದು ನೀವು ಯಾವುದೇ ತಲೆನೋವು ಇಲ್ದಿರ ಒಂದು ಕಡಿಮೆ ಬಡ್ಜೆಟಲ್ಲಿ ಒಂದು ಒಳ್ಳೆ ಪೋರ್ಟಬಲ್ ಕೂಲ್ ಅಂತ ಕೂಡ ಹೇಳ್ಬೋದು ಸರ್. ಇದು ಬಂದು ಸೆಕೆಂಡ್ ಮಾಡಲು, ನಿಮ್ಗೆ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಬರಲ್ಲ. ಚಿಕ್ಕದಕ್ಕೆ ಅಂದರೆ ಇದು ಸ್ವಲ್ಪ ಜಾಸ್ತಿ ಗಾಳಿ ಬರುತ್ತೆ. ಅದಾದಮೇಲೆ ಥರ್ಡ್ ಮಾಡಲ್ ಇದೆ ಸರ್. ಒಂದು 25 to 30 feet room ಏನಾದರೂ ಇರುತ್ತೋ ಅದನ್ನು ಒಂದು ಒಳ್ಳೆ ಕೂಲ್ ಕೊಡೋಂಥದ್ದು ಸರ್. ಇದು ಕೂಲರ್ನ ಕೆಪಾಸಿಟಿ 22 ಲೀಟರ್ನ ವಾಟರ್ ಕೆಪಾಸಿಟಿ ಇರುತ್ತೆ. ವೀಲ್ಸ್ ಕೂಡ ಬರ್ತವೆ. ಅದ್ರ ಜೊತೆಗೆ ಏನಪ್ಪ ಸ್ಪೆಷಾಲಿಟಿ ಅಂದರೆ ಕಂಪ್ಲೀಟ್ಲಿ ಇದನ್ನು ಕ್ಲೋಸ್ ಮಾಡ್ಕೋಬೋದು ನಾವು. 3 ಸೆಟ್ಟಿಂಗ್ನ ಕಂಟ್ರೋಲಿಂಗ್ ಇರುತ್ತೆ, ಫ್ಯಾನ್ ಕಂಟ್ರೋಲರ್ ಪ್ಲಸ್ ನೀರನ್ನ ಪಂಪ್ ಮಾಡೋಕ್ಕೆ ಪಂಪ್ ಮಿಷನ್ ಒಂದಿರುತ್ತೆ, ಪ್ಲಸ್ ಸ್ವಿಂಗ್ ಆಪ್ಷನ್ ಇರುತ್ತೆ. ಅಂದರೆ ನಿಮಗೆ ಒಂದು 20 ಬೈ 20 ರೂಮ್ ಇದ್ರೂ ಕೂಡ ಕಂಪ್ಲೀಟ್ಲಿ ಈ ಥರ ಕ್ಲೋಸ್ ಮಾಡಿ ನಿಮಗೆ ಗಾಳಿನ ಕೊಡುತ್ತೆ. ಆ ಥರ ನೀವು ನೋಡ್ಬೋದು. ಇದೇ ನಮಗೆ ಇದೊಂದೇ ಕಿತ್ಕೊಂಡು ಹೋಗೋ ಥರ ನಮಗೆ ಗಾಳಿ ಅಂತ ಅನ್ನೋದು ಬರ್ತಾ ಇದೆ, ನೋಡ್ಬೋದು ನೀವು. ಈ ಥರ ಒಂದು ಒಳ್ಳೆ ರೇಂಜಿನ ಗಾಳಿ ಬರುತ್ತೆ ಸರ್ ಇದರಲ್ಲಿ. ಇದು ನೋಡ್ಬೋದು ಸರ್ ನೀವು, ಇದು ಒಂದು 15ರಿಂದ 20 ಅಡಿವರೆಗೂ ಕೂಡ ಒಂದು ಒಳ್ಳೆ ಗಾಳಿನ ಕೊಡುತ್ತೆ. ನೀವು ನೋಡ್ಬೋದು ಈ ಥರ ಬರ್ತಾನೆ ಇರುತ್ತೆ ಗಾಳಿ ಅಂತ ಅನ್ನೋದು ಸರ್. ಇದು ಬಂದು ನಾಲ್ಕನೇ ಮಾಡಲು, ನೀವು ನೋಡ್ಕೋಬೋದು ಇದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಇದಕ್ಕೆ ವೀಲಿಂಗ್ಸ್ ಕೂಡ ಬರುತ್ತೆ. ಪ್ಲಸ್ ಅದಕ್ಕೆ ಏನಂದ್ರೆ ಒಂದು ಒಳ್ಳೆ ತಂಪಾದ ಗಾಳಿ ತಗೋಬೇಕಂದ್ರೆ ಇದು ಕೂಡ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ನಾನೀಗ ನಿಮಗೆ ತೋರಿಸಿರೋಂಥ ಮೂರು ಕೂಡ ಏನಂದ್ರೆ ಬ್ಲೋವರ್ನ ಫ್ಯಾನ್ ಯೂಸ್ ಮಾಡಿರ್ತೇವೆ. ಇದಕ್ಕೆ BLDC ಮೋಟರ್ನ ಯೂಸ್ ಮಾಡ್ತೇವೆ. ಆದ ಕಾರಣ ನಿಮ್ಗೆ ಇದಕ್ಕೆ ಅದಕ್ಕೆ ತುಂಬ ಡಿಫ್ರೆನ್ಸ್ ಬರುತ್ತೆ. ಬಟ್ ಗಾಳಿಯಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಸರ್. ಇದು ನಾನು ನಿಮ್ಗೆ ಆನ್ ಮಾಡಿ ತೋರಿಸ್ತೇನೆ ನೋಡಿ. ಈ ಥರ ಒಂದು ಒಳ್ಳೆ ಗಾಳಿ ಸ್ಪ್ರೆಡ್ ಮಾಡಬೇಕಾದ್ರೆ ನಮ್ಮ ಈ ಕೂಲರ್ ತಗೋಬೋದು. ಒಂದು ತುಂಬ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ನೋಡಿ, ಈ ರೇಂಜಲ್ಲಿ ನಮಗೆ ಗಾಳಿ ಅಂತ ಅನ್ನೋದು ಬರ್ತಾ ಇರುತ್ತೆ. ಸ್ಲೋ ಆಗಿ ನಮಗೆ ಎಷ್ಟೇ ದೂರ ಆಗ್ಬೋದು ನೋಡಿ, ಈ ಥರ ಹೊಡ್ಕೊಂಡು ಹೋಗ್ತಾ ಇರುತ್ತೆ. ನಮಗೆ ಫ್ಯಾನ್ ಏರಿಯಾ ಏನಾದರೂ ಇದೆ ಅಲ್ಲಿ ಕಡಿಮೆ ಬರೋಂಥದ್ದು. ನೋಡಿ, ನೀವು ಈ ಥರ ಹೋಗ್ತಾ ಇದ್ರೆ ಒಂದು ಒಳ್ಳೆ ಗಾಳಿ ಬರ್ತಾನೆ ಇರುತ್ತೆ. ಕಂಪ್ಲೀಟ್ಲಿ ನಿಮಗೆ ಎಷ್ಟೇ ಪ್ಲೇಸ್ ಇದ್ರೂ ಕೂಡ ಕಂಪ್ಲೀಟ್ಲಿ ಕವರ್ ಆಗುತ್ತೆ. ಒಂದು 20 by 20, 20 by 25 by 25 by room completely cool ಮಾಡಿಕೊಡುತ್ತೆ ಸರ್ ನಮಗೆ ಕೂಲರ್. ಸರ್ ಇದು ನೋಡ್ಬೋದು ನೀವು, 30 ಲೀಟರ್ನ ವಾಟರ್ ಕೆಪಾಸಿಟಿ ಬರುತ್ತೆ. ಪ್ಲಸ್ ನಮ್ಗೆ ಏನಂದರೆ ಇದು ಒಂದು ಒಳ್ಳೆ ಹೈ ರೇಂಜಿನ ಕೂಲಿಂಗ್ ಕೊಡೋಂಥದ್ದು. 3 ಸೈಡ್ ಹನಿಕಮ್ ಬರುತ್ತೆ, ವಿತ್ ನಮಗೆ ಚೈಲ್ಡ್ ಸೇಫ್ಟಿ ಬರುತ್ತೆ. ನೋಡ್ಬೋದು, ಸ್ವಿಂಗ್, ಪಂಪು ಎಲ್ಲ ಆಪ್ಷನ್ ಇರುತ್ತೆ. ವಿತ್ ಐಸ್ ಚಾಂಬರ್ ಬರುತ್ತೆ ಸರ್. ಇದರಲ್ಲಿ ಐಸ್ ಚಾಂಬರ್ ಕೂಡ ಇರುತ್ತೆ. ನೀವು ಇದರಲ್ಲಿ ಏರ್ ಫ್ಲೋನ ನೋಡ್ಕೋಬೋದು, ಗಾಳಿ ಫ್ಲೋ ಯಾವ ಥರ ಬರುತ್ತೆ ಅಂತ ಹೇಳಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಪ್ರೆಡ್ ಕಡಿಮೆ ಇರುತ್ತೆ ಸರ್. ಹೋಗ್ತಾ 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 ನಾವು ಎಷ್ಟೇ ದೂರ ಹೋದ್ರೂ ಕೂಡ ಇದೇ ಥರ ಒಂದು ಒಳ್ಳೆ ತಂಪಾದ ಗಾಳಿ ಬರ್ತಾನೆ ಇರುತ್ತೆ. ನೋಡ್ಬೋದು ನೀವು, ಇಲ್ಲಿವರೆಗೂ ಕೂಡ ಒಂದು 20 ಅಡಿವರೆಗೂ ಕೂಡ ಆರಾಮಾಗಿ ಒಂದು ಒಳ್ಳೆ ಗಾಳಿಯನ್ನು ಕೊಡುತ್ತಿದ್ದು ಸರ್. ಇದರ ಪ್ರೈಸ್ ಬಂದು 5,500 ರೂಪಾಯಿ ಬೀಳುತ್ತೆ. ಒಂದು ಒಳ್ಳೆ ನಂಬರ್ 1 ಕೂಲ್ ತಗೋಬೋದು. ಅದ್ರ ಜೊತೆ ಏನಪ್ಪ ಅಂದರೆ ನಮ್ಮ ಕಂಪ್ನಿಯಲ್ಲಿ ಸಿಗೋಂಥ ಎಲ್ಲ ಹನಿಕಮ್ಗಳು ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ಲು, ಆ್ಯಂಟಿ ಫಂಗಲ್ ಆಗಿರುತ್ತೆ. ಅಂದರೆ ನಿಮ್ಗೆ ಅದ್ರ ಬಗ್ಗೆ ಅರ್ಥ ಜಾಸ್ತಿ ಏನೋ ಗೊತ್ತಿರಲ್ಲ ಸರ್. ಈಗ ಏನಂದರೆ ಒಂದು ಪ್ಲೇಸಲ್ಲಿ ನೀರು ಡೈಲಿ ಹರಿತಾ ಇದ್ದರೆ ಬ್ಯಾಕ್ಟೀರಿಯಾ ಅನ್ನೋದು ಫಾರ್ಮೇಷನ್ ಆಗುತ್ತೆ. ಅದು ಫಾರ್ಮೇಷನ್ ಆಗಬಾರ್ದು ಅಂದರೆ ನಾವು ಕೆಲವೆಲ್ಲ ಸ್ಟೆಪ್ಸ್ ತಗೋಬೇಕಾಗತ್ತೆ. ಅಂತ ಸ್ಟೆಪ್ಸ್ ತಗೊಂಡು ನಾವು ಇದನ್ನು ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡ್ತಾ ಇದೀವಿ ಸರ್ ಕೂಲರ್ಸನ್ನು. ಸರ್, ಇದು ಬಂದು ಚಿಲ್ಲರ್ ಅಂತ ಹೇಳಿ ಹೆಸರು ಇದನ್ನ. ಏನೇನು ನಾವು ಇದಕ್ಕೆ ಹನಿಕಾಂಬ್ ಯೂಸ್ ಮಾಡಲ್ಲ, ಗ್ರಾಸ್ ಮ್ಯಾಟನ್ನು ಯೂಸ್ ಮಾಡ್ತೇವೆ. ಅದು ಫಾರ್ಮೇಟೆಡ್ ಗ್ರಾಸ್ ಮ್ಯಾಟ್ ಅಂತ ಹೇಳಿ. ಇದರಲ್ಲಿ ಏನಪ್ಪ ಅಂದರೆ ನಿಮಗೆ ಯೂಸು ಒಂದು ಒಳ್ಳೆ ಚಿಲ್ ಗಾಳಿ ಬರುತ್ತೆ ಸರ್. ಇದರಲ್ಲಿ ಒಂದು ರೇಂಜಲ್ಲಿ ಬರುತ್ತೆ. 20, 30, 30, 30 ಅಡಿ ರೂಮ್ಗಳೇನಾದರೂ ಇರ್ತಾವೋ ಕಂಪ್ಲೀಟ್ಲಿ ಕೂಲ್ ಆಗುತ್ತೆ. ನೀವು ನೋಡ್ಬೋದು, ಇದರಲ್ಲಿ ಸ್ವಿಂಗ್ ಆಪ್ಷನ್ ಇರುತ್ತೆ, ಪಂಪಿಂಗ್ ಆಪ್ಷನ್ ಇರುತ್ತೆ. ಪ್ಲಸ್ ನೋಡಿ, ಗಾಳಿ ಮಾತ್ರ ಒಂದು ರೇಂಜಲ್ಲಿ ಬರುತ್ತೆ. ಇದೇನು ಅಂದರೆ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ ಸರ್, ಒಂದೇ ಪ್ಲೇಸಲ್ಲಿ ಇರಲ್ಲ. ಸ್ಟಾರ್ಟಿಂಗಲ್ಲಿ ಬರೋದು ಕಡಿಮೆನೇ, ನಾಯ್ಸ್ಲೆಸ್ಸು. ಪ್ಲಸ್ ನಿಮಗೆ ಹೋಗ್ತಾ ಇದ್ರೆ ಈ ಥರ ತಗೊಂಡು ಹೋಗ್ತಾನೆ ಇರ್ಬೋದು. ಒಂದು ಒಳ್ಳೆ ಗಾಳಿ ಅನ್ನೋದು ಬರುತ್ತೆ. ಅದ್ರ ಜೊತೆ ನಿಮ್ಗೆ ಇದರಲ್ಲಿ ಏನಪ್ಪ ಬೆನಿಫಿಟ್ ಅಂದರೆ ಕಂಪ್ಲೀಟ್ಲಿ ಇದು ನಮಗೆ ಒಂದು ಸೀಲಿಂಗ್ ಫ್ಯಾನ್ ಏನಾದರೆ ಕರೆಂಟ್ ಅಂತ ತಗೊಳುತ್ತೋ ಸೇಮ್ ಅದೇ ಕರೆಂಟ್ ಕನ್ಸಂಪ್ಷನಲ್ಲಿ ನಾವು ಎಲ್ಲ ಕೂಲರ್ಸ್ಗಳನ್ನ ಯೂಸ್ ಮಾಡ್ಕೋಬೋದು. ಆ ಥರ ನೀವು ನೋಡ್ಬೋದು. ನೋಡಿ, ಇಲ್ಲಿವರೆಗೂ ಕೂಡ ಆರಾಮಾಗಿ ಒಂದು ಒಳ್ಳೆ ತಂಪಾದ ಗಾಳಿಯನ್ನು ಕೊಡ್ತಾ ಇದೆ ಇದು. ಕಂಪ್ಲೀಟ್ಲಿ ನಾವು ಈ ಥರ ಹೋಗ್ತಾ ಇದ್ರೆ ತಂಪಾದ ಗಾಳಿ ಬರ್ತಾನೆ ಇರುತ್ತೆ ಸರ್ ಇದರಲ್ಲಿ. ಇದು ನಮ್ಮ ಫೈನಲ್ ಮಾಡೆಲು. ನನ್ನ ಹೈಟ್ ಇದೆ ಇದು ಕರೆಕ್ಟಾಗಿ 5.8 ಇಂಚಸ್ ಹೈಟ್ ಬರುತ್ತೆ ಇದು. ನಿಯರ್ ಬೈ 6 ಫೀಟ್, 6 ಅಡಿವರೆಗೂ ಹೈಟ್ ಬರುತ್ತೆ ಇದು. ನಮಗೆ ಇದರಲ್ಲಿ 220 ಲೀಟರ್ನ ವಾಟರ್ ಕೆಪಾಸಿಟಿ ಬರುತ್ತೆ. 220 ಲೀಟರ್ನ ನಾವು ಇದರಲ್ಲಿ ಫಿಲ್ ಮಾಡ್ಕೋಬೋದು. ಫಂಕ್ಷನ್ ಹಾಲ್ಸ್ಗೆ, ಹೋಟೆಲ್ಗಳಿಗೆ, ಎಲ್ಲಿಗೆ ಬೇಕಾದ್ರೂ ಕೂಡ ತುಂಬ ಸಿಂಪಲ್ ಆಗಿ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಪಂಪಿಂಗ್ ಆಪ್ಷನ್ ಇರುತ್ತೆ. ಪ್ಲಸ್ ಹೆವಿ ಬ್ಲೇಡ್ಗಳನ್ನು ಯೂಸ್ ಮಾಡಿರ್ತೇವೆ, ಒಂದು ಹೆವಿ ಮೋಟರ್ನ ಯೂಸ್ ಮಾಡಿರ್ತೇವೆ. ನಿಮಗೆ ಇದರಲ್ಲಿ ಮೋಟರ್ 2 ವರ್ಷದ ಗ್ಯಾರಂಟಿಯೊಂದಿಗೆ ಬರುತ್ತೆ. ಇವು 2 ವರ್ಷದ ಒಳಗಡೆ ಏನಾದರೂ ಮೋಟರ್ ಹೋದರೆ ರಿಪೇರಿ ಮಾಡ್ತೀವಿ, ಇಲ್ಲ ಹೊಸ ಪೀಸೇ ಕೊಡ್ತೀವಿ ಸರ್ ಮೋಟರ್ ಅಂತ ಅನ್ನೋದು. ನೀವು ನೋಡ್ಬೋದು, ಈಗ ಆನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಗಾಳಿ ಅಂತ ಹೇಳಿ. ನೀವು ಎಷ್ಟೇ ದೂರ ಹೋದರೂ ಕೂಡ ಒಂದು 40ರಿಂದ 50 ಅಡಿ ಆರಾಮಾಗಿ ನಾವು ಈ ಥರ ಗಾಳಿಯನ್ನು ತಗೊಂಡು ಹೋಗ್ತಾನೆ ಇರ್ಬೋದು. ಎಷ್ಟೇ ದೂರ ಹೋಗಲಿ ಈ ಥರ ಸರ್, ಎಷ್ಟೇ ದೂರ ಆಗಲಿ ಕಂಟಿನ್ಯೂಸ್ಲಿ ಒಂದು ಒಳ್ಳೆ ಗಾಳಿಯನ್ನು ತಗೊಂಡು ಹೋಗ್ತಾನೆ ಇರ್ಬೋದು ನಾವು. ಒಂದು ಒಳ್ಳೆ ಟೆಂಟ್ ಕೂಲರ್ ಅಂತ ಹೇಳ್ಬೋದು. Top quality, heavy heavy gauged. ಇದರ ಬೆಲೆ ಬಂದು ನಮಗೆ 24,000 ರೂಪಾಯಿ ಬೀಳುತ್ತೆ. ನಿಮಗೆ ಇದರ ಪ್ರೈಸಸನ್ನು ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಕೋಬೋದು. 34,000 ರೂಪಾಯಿವರೆಗೂ ರೇಟ್ ಇದೆ. ನಿಮಗೆ ನಿಯರ್ ಬೈ ಒಂದು 30 to 40% ಡಿಸ್ಕೌಂಟಲ್ಲಿ ನಾವು ನಿಮ್ಗೆ ಕೇವಲ ಒಂದು 24,000 ರೂಪಾಯಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ ಇದನ್ನು.